ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಹೆಚ್ಚಿನ ಎಲ್ಲ ಕೃಷಿಕರು ಅಡಿಕೆ ತೋಟಕ್ಕೆ ಬೇಕಾದಷ್ಟು ಗೊಬ್ಬರ ಹಾಕ್ತಾರೆ, ವಿವಿಧ ರೀತಿಯ ಗೊಬ್ಬರ ಹಾಕ್ತಾರೆ. ಕೋಳಿ ಗೊಬ್ಬರ ಇರ್ಬೋದು, ಆಡಿನ ಹಿಕ್ಕಿ ಇರ್ಬೋದು, ಅಥವಾ ಹರಳಿಂಡಿ, ಜೀವಾಮೃತ, ಏನೆಲ್ಲ ಗೊಬ್ಬರ ಹಾಕ್ತಾರೆ. ಆದರೆ ನನ್ನಲ್ಲಿ ಕೇಳುವ ಪ್ರಶ್ನೆ ಏನಂತ ಹೇಳಿದರೆ, ನೀವು ಯಾವುದೇ ಗೊಬ್ಬರ ಹಾಕ್ತಾ ಇಲ್ಲ, ಆದರೆ ಇಳುವರಿ ಹೇಗೆ ಬರ್ತದೆ ಅಂತ. ಅಂದರೆ ಹೆಚ್ಚಿನ ಎಲ್ಲ ಕೃಷಿಕರಿಗೂ ಗೊತ್ತಿರುವುದೇನಂತ ಹೇಳಿದರೆ, ಅಡಿಕೆಯಲ್ಲಿ ಇಳುವರಿ ಬರಬೇಕಾದ್ರೆ ಗೊಬ್ಬರವು ಅತೀ ಮುಖ್ಯ ಪಾತ್ರ ವಹಿಸ್ತದೆ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಸ್ನೇಹಿತರೆ, ನಾನು ಹೇಳುವುದೇನಂತ ಹೇಳಿದರೆ, ಅಡಿಕೆಯಲ್ಲಿ ಇಳುವರಿ ಬರಬೇಕಾದ್ರೆ ಗೊಬ್ಬರದ ಪಾತ್ರ ಎರಡನೇ ಸ್ಥಾನ. ಮುಖ್ಯ ವಿಷಯ ಏನಂತ ಹೇಳಿದರೆ, ಅಡಿಕೆ ಬಿತ್ತನೆ ಬೀಜದ ಆಯ್ಕೆ. ನಾವು ಎಲ್ಲಿಯಾದರೂ ಬಿತ್ತನೆ ಬೀಜದ ಆಯ್ಕೆಯಲ್ಲಿ ಎಡವಿದ್ದರೆ ನೋಡಿ, ಈ ಅಡಿಕೆಯ ಒಂದು ಗುಣಮಟ್ಟವನ್ನು ನೋಡಿ ಹೇಗಿದೆ ಅಂತ. ಆದರೆ ನಾನು ಇದರ ಬುಡವನ್ನು ನಿಮಗೆ ತೋರಿಸ್ತೇನೆ. ಯಾವುದೇ ರೀತಿಯ ಗೊಬ್ಬರ ಈ ಗಿಡಕ್ಕೆ ಹಾಕಿಲ್ಲ ನೋಡಿ, ಸಂಪೂರ್ಣವಾಗಿ ನಿಮಗೆ ಕಾಣ್ಬೋದು. ಗೊಬ್ಬರದ ಅಂಶ ಇಲ್ಲಿ ನಿಮಗೆ ಕಾಣ್ತಾನೆ ಇಲ್ಲ. ಆದರೆ ಈ ಗಿಡದಲ್ಲಿ ಒಳ್ಳೆಯ ಇಳುವರಿ ಯಾಕಿದೆ ಅಂತ ಹೇಳಿದರೆ, ಈ ಮಣ್ಣಿನಲ್ಲಿ ಬೇಕಾದಂಥ ಪೋಷಕಾಂಶ ಇದೆ, ಅದು ನಾನು ಹಾಕಿ ಅಲ್ಲ, ನನಗೆ ಈ ಪ್ರಕೃತಿ ಮಾಡಿಕೊಟ್ಟಂಥದ್ದು. ಅಂದರೆ ಶೂನ್ಯ ಬಂಡವಾಳ ಕೃಷಿಯಲ್ಲಿ ನೈಸರ್ಗಿಕವಾಗಿ ಎರೆಹುಳಗಳು ಹಿಕ್ಕೆ ಹಾಕಿ ಅದು ಗೊಬ್ಬರವಾಗಿ ಸಿಗ್ತದೆ. ಆದರೆ ಇದರಲ್ಲಿ ಇಳುವರಿ ಬಂದದ್ದು ಯಾಕೆ ಅಂತ ಹೇಳಿದರೆ, ನನ್ನ ಬಿತ್ತನೆ ಬೀಜದ ಆಯ್ಕೆ ಮುಖ್ಯವಾದ ವಿಷಯ ಸ್ನೇಹಿತರೆ. ನೋಡಿ, ಇನ್ನೊಂದು ಮುಖ್ಯ ವಿಷಯ ಹೇಳ್ತೇನೆ ಇಲ್ಲಿ ನಾನು. ನನ್ನ ಈ ಅಡಿಕೆ ತೋಟಕ್ಕೆ ಹೆಚ್ಚು ಕಡಿಮೆ ಹತ್ತು ವರ್ಷ ಆಗ್ತಾ ಬಂತು. ಆದರೆ ನನಗೆ ಎಲ್ಲಿಂದ ಇದರಲ್ಲಿ ಫಸಲು ಪ್ರಾರಂಭ ಆಗಿದೆ ಅಂತ ನಿಮಗೆ ಒಂದು ಸಾಕ್ಷಿ ತೋರಿಸ್ತೇನೆ. ನೋಡಿ, ಇಲ್ಲಿ ಬುಡದಿಂದ ಕೇವಲ ಕೆಲವೇ ಗಂಟುಗಳ ಅಂತರದಲ್ಲಿ ನನಗೆ ಇಲ್ಲಿ ಇಲ್ಲಿ ಇಳುವರಿ ಪ್ರಾರಂಭ ಆಗಿತ್ತು. ನೋಡಿ, ಅದರ ಕುರುಹುಗಳು ಇಲ್ಲೂ ಇದೆ. ಇದೊಂದು ಸಾಕ್ಷಿ ನೋಡಿ. ಅಂದರೆ ನೆಲಮಟ್ಟಕ್ಕಿಂತ ಕೇವಲ ಐದಾರು ಗಂಟುಗಳಲ್ಲೇ ನನಗೆ ಇಳುವರಿ ಬಂದಿತ್ತು. ಇಲ್ಲಿ ಎಲ್ಲ ಅಡಿಕೆ ಗಿಡದಲ್ಲೂ ಅದೇ ರೀತಿ ಇಳುವರಿ ಬಂದಿತ್ತು. ಆದರೆ ಕುರುಹುಗಳನ್ನು ನಿಮ್ ಅದು ನಿಲ್ಲಿಸುವುದಿಲ್ಲ, ಅದು ಒಣಗಿ ಹೋಗ್ತದೆ. ಆದರೂ ನೋಡಿ, ಈ ಅಡಿಕೆ ಗಿಡದಲ್ಲೂ ಒಂದು ಸಣ್ಣ ಮಟ್ಟಿನ ಗುರುತಿದೆ ನೋಡಿ, ಕಾಣಬಹುದು ನಿಮಗೆ ಇಲ್ಲಿ. ಇಲ್ಲಿ ಅಡಿಕೆ ಆಗಿತ್ತು. ಅಂದರೆ ನೆಲಮಟ್ಟಕ್ಕಿಂತ ಕೇವಲ ಐದಾರು ಗಂಟೆಗಳಲ್ಲೇ ಇಳುವರಿ ಬಂದಿದೆ ಈ ತೋಟದಲ್ಲಿ. ಯಾಕೆ ಬಂತು ಅಂತ ಹೇಳಿದರೆ, ಈ ನಾನು ಆಯ್ಕೆ ಮಾಡಿದಂತಹ ಬಿತ್ತನೆ ಬೀಜಕ್ಕೆ ಆ ಗುಣ ಇತ್ತು. ನೀವೀಗ ಬೇರೆ ಬೇರೆ ರೀತಿಯ ಗೊಬ್ಬರ ನಿಮ್ಮ ತೋಟಕ್ಕೆ ಹಾಕ್ತಾ ಇದ್ದೀರಿ. ಆದರೆ ಹೆಚ್ಚಿನ ಎಲ್ಲ ಕೃಷಿಕರಲ್ಲೂ ಅಷ್ಟು ಬೇಗ ಇಳುವರಿ ಬರುವುದಿಲ್ಲ. ಗೊಬ್ಬರ ಹಾಕಿದ್ರಿಂದಲೇ ನಮಗೆ ಇಳುವರಿ ಬರುವುದಾದರೆ ಎಲ್ಲರ ತೋಟದಲ್ಲಿಯೂ ಒಂದೇ ರೀತಿ ಫಸಲು ಬರಬೇಕಲ್ಲ, ಅತಿ ಬೇಗ ಫಸಲು ಬ ಬರಬೇಕಲ್ಲ. ಹಾಗಾಗಿ ನೋಡಿ, ಇನ್ನೊಂದು ಇದಕ್ಕಿಂತ ಸಣ್ಣ ಗಿಡವನ್ನು ತೋಟವನ್ನು ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಇದು ನನ್ನ ಎರಡೂವರೆ ವರ್ಷ ದಾಟಿದಂತಹ ಒಂದು ಅಡಿಕೆ ಗಿಡ. ನೋಡಿ, ಇಲ್ಲಿ ನಿಮಗೆ ಅಡಿಕೆಯಲ್ಲಿ ಹಿಂಗಾರ ಬರುವ ಲಕ್ಷಣ ಈಗಾಗಲೇ ತೋರ್ಪಡಿಸ್ತಾ ಇದೆ. ನಿಮಗೆ ಇಲ್ಲಿ ಕಾಣಬಹುದು ನೋಡಿ, ಈ ಜಾಗದಲ್ಲಿ. ಅಂದರೆ ಇಲ್ಲಿ ಕೇವಲ ಐದು ಗಂಟು ಬಂದು ಮಾತ್ರ ಆಗಿದೆ. ಇಲ್ಲಿ ನೋಡಿ, ಹಿಂಗಾರದ ಲಕ್ಷಣ ಈಗ ಕಾಣಿಸ್ತಾ ಇದೆ. ಬೇಡ, ಇನ್ನೊಂದು ಗಿಡದಲ್ಲಿ ನಿಮಗೆ ಸ್ಪಷ್ಟವಾಗಿ ತೋರಿಸ್ತೇನೆ ನೋಡಿ.
ಈ ಗಿಡವನ್ನು ಗಮನಿಸಿ, ಇಲ್ಲಿ ನಿಮಗೆ ಸ್ಪಷ್ಟವಾಗಿ ಕಾಣ್ತದೆ ಹಿಂಗಾರ ಬರುವಂತಹ ಲಕ್ಷಣ. ನೋಡಿ, ಈ ಜಾಗವನ್ನು ಗಮನಿಸಿ. ಅಂದರೆ ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳು ಅಡಿಕೆ ಗಿಡದ ಬೆಳವಣಿಗೆಗೆ ಸಹಾಯಕವಾಗಿರ್ತದೆ ಹೊರತು ನಮ್ಮ ಗಿಡದಲ್ಲಿ ಇಳುವರಿ ಬರಬೇಕಾದ್ರೆ ನಾವು ಬಿತ್ತನೆ ಬೀಜದಲ್ಲಿ ಆ ಗುಣ ಇರಬೇಕು. ಹೀಗಿದ್ದರೆ ಮಾತ್ರ ನಮ್ಮ ಅಡಿಕೆ ಗಿಡಗಳಲ್ಲಿ ಒಳ್ಳೆಯ ಇಳುವರಿ ಬರ್ಬೋದು. ಇಲ್ಲದಿದ್ದರೆ ನೀವು ಎಷ್ಟೇ ಗೊಬ್ಬರ ಹಾಕಿ ಏನೇ ಪೋಷಕಾಂಶ ಕೊಟ್ಟರೂ ಕೂಡ ಅಡಿಕೆ ಗಿಡಗಳು ಪೊಗದಸ್ತಾಗಿ ಚೆನ್ನಾಗಿ ಬೆಳೀತದೆ ಹೊರತು ಯಾವುದೇ ಕಾರಣಕ್ಕೂ ಇಳುವರಿಯ ನಿರೀಕ್ಷೆಯನ್ನು ಇಟ್ಟುಕೊಳ್ಳುವ ಹಾಗಿಲ್ಲ. ಹೆಚ್ಚಿನವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಬಿತ್ತನೆ ಬೀಜದ ಆಯ್ಕೆ ಅಥವಾ ಗಿಡದ ಆಯ್ಕೆಯನ್ನು ಕೊನೆಯ ಆಯ್ಕೆ ಮಾಡಿಕೊಂಡಿರ್ತಾರೆ. ಕೇವಲ ಭೂಮಿ ಸಿದ್ಧತೆ, ಗಿಡವನ್ನು ನೆಡುವುದು ಇಂತಹ ಕಾರ್ಯಗಳನ್ನು ಮಾತ್ರ ಮೊದಲನೇ ಕೆಲಸ ಮಾಡಿಕೊಂಡಿರ್ತಾರೆ. ನಾವು ಮಾಡಬೇಕಾದ್ದು ಏನಂತ ಹೇಳಿದರೆ ಬಿತ್ತನೆ ಬೀಜದ ಗುಣಮಟ್ಟ, ಯಾವ ರೀತಿಯಲ್ಲಿ ಬಿತ್ತನೆ ಬೀಜ ಆಯ್ಕೆ ಮಾಡಬೇಕು, ಯಾವ ರೀತಿಯ ತಳಿಗಳನ್ನು ಆಯ್ಕೆ ಮಾಡಬೇಕು. ಇಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಎಲ್ಲ ಒಳ್ಳೆಯ ತಳಿಗಳೇ ಇರುವಂಥದ್ದು. ಆದರೆ ಒಂದು ವೆರೈಟಿಯ ತೋಟದ ಪಕ್ಕ ಇನ್ನೊಂದು ಜಾತಿಯ ತೋಟ ಇದ್ದರೆ ಆ ಗುಣಲಕ್ಷಣಗಳು ಸಂಪೂರ್ಣವಾಗಿ ಶುದ್ಧತೆಯನ್ನು ಕಳ್ಕೊಂಡಿರ್ತದೆ ಸ್ನೇಹಿತರೆ ಆ ತೋಟ. ಉದಾಹರಣೆಗೆ ಹೇಳುವುದಾದರೆ, ಇದು ನನ್ನದು ಮೋಹಿತನಾಗರ ತೋಟ ಆಗಿದ್ದು, ಪಕ್ಕದ ತೋಟ ಇಂಟರ್ಸಿ ಮಂಗಳದ ತೋಟ ಆಗಿದ್ದರೆ ಎರಡರ ಬಿತ್ತನೆ ಬೀಜದಲ್ಲೂ ಒಂದೇ ತಳಿ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಎರಡು ಸಂಪೂರ್ಣ ಮಿಶ್ರ ತಳಿಗಳಂತಲೇ ಹೇಳ್ಬೋದು. ಇದು ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗ್ತದೆ. ಪರಾಗಸ್ಪರ್ಶದಿಂದಾಗಿ ಪ್ರತಿ ತಳಿಗಳು ಅದು ಒಂದರ ಗಿಡದ ಪರಾಗ ಇನ್ನೊಂದು ಗಿಡಕ್ಕೆ ಬಿದ್ದ ಕಾರಣ ಸಂಪೂರ್ಣವಾಗಿ ಅದು ಮಿಶ್ರ ತಳಿಯಾಗಿ ಸಿಗ್ತದೆ ನಮಗೆ. ಹಾಗಾಗಿ ನಾವು ಆಯ್ಕೆ ಮಾಡುವಾಗ ತೋಟದ ಆಯ್ಕೆ ಮುಖ್ಯವಾಗಿರ್ತದೆ ಹೊರತು ತಳಿಯ ಆಯ್ಕೆ ಎರಡನೇದೇ. ನಾವು ಆಯ್ಕೆ ಮಾಡಿದ ತೋಟದಲ್ಲಿ ಒಳ್ಳೆಯ ಇಳುವರಿ ಬರುವಂಥ ಗುಣಲಕ್ಷಣಗಳು ಬೇಕು, ಅದರಿಂದ ನಾವು ಕಾಯಿಗಳನ್ನು ಆಯ್ಕೆ ಮಾಡಬೇಕು ಸ್ನೇಹಿತರೆ. ಇದಕ್ಕೆ ಪೂರಕವಾಗಿ ಇದೇ ತಳಿಯ ಮತ್ತು ಇದೇ ಬಿತ್ತಿ ರೀತಿ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದಂಥ ಇನ್ನೊಂದು ನಾಲ್ಕು ವರ್ಷ ತೋಟ ಪ್ರಾಯದಂಥ ಒಂದು ತೋಟವನ್ನು ತೋರಿಸ್ತೇನೆ ನೋಡಿ. ಇದರಲ್ಲಿ ಇಳುವರಿ ಹೇಗಿದೆ ಅಂತ ನೋಡಿ. ನೋಡಿ, ಈ ಪಕ್ಕದ ಗಿಡವನ್ನು ತೋರಿಸ್ತೇನೆ ನೋಡಿ. ಇಲ್ಲಿ ಎಲ್ಲಿಂದ ಇಳುವರಿ ಬಂದಿದೆ ಅಂತ ಹೇಳಿದರೆ ನೀವು ಗಮನಿಸ್ಬೋದು. ನೋಡಿ, ಈ ಜಾಗದಲ್ಲಿ ನಮಗೆ ಮೊದಲನೇ ಇಳುವರಿ ಬಂದಿದೆ. ಆ ನಂತರ ನೋಡಿ ಹೇಗಿದೆ ಇಳುವರಿ. ಈ ಗಿಡವನ್ನು ನೋಡಿ, ಹೆಚ್ಚು ಕಡಿಮೆ ನಮಗೆ ಇಲ್ಲಿ ಇಳುವರಿ ಬಂದಿತ್ತು, ಈಗ ನೋಡಿ ಇಳುವರಿ. ಅಂದರೆ ಇಲ್ಲಿ ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ಬಿತ್ತನೆ ಬೀಜ ಆಯ್ಕೆನೇ ಮೊದಲು, ಗೊಬ್ಬರದ ವಿಷಯ ನಂತರ. ಇಲ್ಲಿ ಯಾವುದೇ ರೀತಿಯ ವಿಶೇಷವಾದ ಗೊಬ್ಬರ ಹಾಕ್ತಾ ಇಲ್ಲ, ಆದರೆ ಇಳುವರಿ ಹೇಗೆ ಬರ್ತಾ ಇದೆ ಅಂತ ಹೇಳಿದರೆ ಇದು ಬಿತ್ತನೆ ಬೀಜದಿಂದ ಮಾತ್ರ. ನಾನು ಪದೇ ಪದೇ ಹೇಳುವುದು ಹಾಗೇನೆ. ಹಾಗಾಗಿ ಎಲ್ಲ ಕೃಷಿಕರು ಅಡಿಕೆಯಲ್ಲಿ ಇಳುವರಿ ಬರಬೇಕಾದ್ರೆ ಬಿತ್ತನೆ ಬೀಜಕ್ಕೆ ಗಮನ ಕೊಟ್ಟಷ್ಟು ಮತ್ತು ನಾವು ಯಾವುದಕ್ಕೂ ಕೊಡಬೇಕಾಗಿಲ್ಲ. ನೋಡಿ, ಇದರಲ್ಲಿ ಒಂದು ಇಳುವರಿಯನ್ನು ನೋಡಿ ಹೇಗಿದೆ ಅಂತ.
ಎಲ್ಲ ಗಿಡಗಳು ಇದೇ ರೀತಿ ಫಸಲನ್ನು ಕೊಡ್ತದೆ ಅಂತ ಅಲ್ಲ ಸ್ನೇಹಿತರೆ. ಒಂದು ತೋಟ ಅಂತ ಹೇಳಿದ ಮೇಲೆ ಅದರಲ್ಲಿ ಎಲ್ಲ ರೀತಿಯ ಗುಣಲಕ್ಷಣಗಳನ್ನು ಹೊಂದಿದಂತಹ ಗಿಡಗಳೇ ಇರ್ತದೆ. ಈ ಅಡಿಕೆ ಗಿಡ ಹೀಗಿದೆ ನೋಡಿ, ಇದರ ಪಕ್ಕದ ಗಿಡದಲ್ಲಿ ನೋಡಿ ಯಾವುದೇ ಹಿಂಗಾರ ಇಲ್ಲ. ಅದಕ್ಕೆ ನಾವು ಬೇಸರ ಮಾಡಲಿಕ್ಕಿಲ್ಲ. ಯಾಕಂತ ಹೇಳಿದರೆ ನೂರಕ್ಕೆ ನೂರರಷ್ಟು ಇಳುವರಿ ಬರುವಂಥ ತೋಟ ಮಾಡಲಿಕ್ಕೆ ಈ ಪ್ರಪಂಚದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಒಂದು ತೋಟ ನೂರು ಗಿಡದ ಅಡಿಕೆ ತೋಟ ಅಂತ ಇದ್ದರೆ ಅದರಲ್ಲಿ ಶೇಕಡ ಎಪ್ಪತ್ತರಷ್ಟು ಅಡಿಕೆ ಇದ್ರೂ ಕೂಡ ಅದು ಅತ್ಯುತ್ತಮ ತೋಟ ಅಂತ ಲೆಕ್ಕ. ಹಾಗಾಗಿ ನಾವು ಒಂದು ಒಳ್ಳೆಯ ತೋಟ ಅಂತ ಹೇಳಿದ ಕೂಡಲೇ ಎಲ್ಲ ಗಿಡದಲ್ಲೂ ಒಂದೇ ರೀತಿ ಇಳುವರಿ ಕೊಡ್ತದೆ ಅಂತ ಅಲ್ಲ. ಈ ಗಿಡವನ್ನು ಗಮನಿಸಿ, ಹೆಚ್ಚಿನ ಎಲ್ಲ ಗಿಡಗಳಲ್ಲೂ ನಿಮಗೆ ಅಡಿಕೆ ಇಳುವರಿ ಕಾಣ್ತದೆ ನೋಡಿ. ಕಾರಣ ಇಷ್ಟೇ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಯಾವುದೇ ರೀತಿಯ ಹೆಚ್ಚುವರಿ ಪೋಷಕಾಂಶವಾಗಲಿ ಅಥವಾ ವಿಶೇಷ ರೀತಿಯ ಗೊಬ್ಬರವಾಗಲಿ ಈ ಮಣ್ಣಿಗೆ ನಾವು ಕೊಟ್ಟಿಲ್ಲ. ನೈಸರ್ಗಿಕವಾಗಿ ಬಿತ್ತನೆ ಬೀಜದ ಆಯ್ಕೆಯಲ್ಲಿ ನಾವು ಸಫಲರಾಗಿದ್ದೇವೆ. ಇಷ್ಟೇ ಸ್ನೇಹಿತರೆ ಈ ಅಡಿಕೆ ಕೃಷಿಯ ಯಶಸ್ಸು ಅಂತ ಹೇಳುವುದು. ಹಾಗಾಗಿ ನಾವು ಯಾರ್ದೋ ಮಾತನ್ನು ಕೇಳಿ ಇದ್ದ ಬದ್ದ ಹಣವನ್ನೆಲ್ಲ ಖರ್ಚು ಮಾಡಿ ಬೇಕಾಬಿಟ್ಟಿಯಾಗಿ ಮಣ್ಣಿಗೆ ಗೊಬ್ಬರವನ್ನು ಸೇರಿಸಿ ನಮ್ಮ ಹಣವನ್ನು ಹಾಳು ಮಾಡುವುದಕ್ಕಿಂತ ನಾವು ಬಿತ್ತನೆ ಬೀಜದಲ್ಲಿ ಒಂದು ಒಳ್ಳೆಯ ಮುತುವರ್ಜಿಯನ್ನು ವಹಿಸಿ ಕೃಷಿ ಮಾಡಿದರೆ ನಮ್ಮ ಕೃಷಿ ಖಂಡಿತ ಯಶಸ್ಸಾಗ್ತದೆ ಸ್ನೇಹಿತರೆ. ಒಳ್ಳೆಯ ರೀತಿಯ ತೋಟ ಕೂಡ ಆಗ್ತದೆ. ಹಾಗಾಗಿ ಕೆಲವರು ಕೇಳ್ತಾರೆ, ನನಗೆ ಬಿತ್ತನೆ ಬೀಜ ಬೇಕು, ಬಿತ್ತನೆ ಬೀಜ ಬೇಕು ಅಂತ. ಆದರೆ ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ಹೇಳುವುದೇನಂತ ಹೇಳಿದರೆ, ನಮ್ಮದು ದಕ್ಷಿಣ ಕನ್ನಡ, ಇಲ್ಲಿರುವ ಬಿತ್ತನೆ ಬೀಜಗಳು ಎಲ್ಲ ಕಡೆಗೂ ಸಫಲವಾಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಒಂದನೇದಾಗಿ. ಇನ್ನೊಂದೇನಂತ ಹೇಳಿದರೆ, ಕೆಲವು ಸಲ ಕೆಲವು ಊರಿನ ಮಣ್ ವಾತಾವರಣ ಬದಲಾವಣೆ ಇರ್ತದೆ. ದೂರ ದೂರಿಗೆ ಕೊಂಡೋಗುವಾಗ ಹೀಗೇ ಫಸಲು ಅಲ್ಲಿ ಬರ್ತದಂತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆ ಊರಿನವರು ಸ್ವಲ್ಪ ಇದರ ಬಗ್ಗೆ ಅಧ್ಯಯನ ಮಾಡಿ ಬಿತ್ತನೆ ಬೀಜವನ್ನು ಕೇಳಿದರೆ ಬಿತ್ತನೆ ಬೀಜವನ್ನು ನಮಗೆ ಧಾರಾಳವಾಗಿ ಕೊಡಬಹುದು ಸ್ನೇಹಿತರೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಬಿತ್ತನೆ ಬೀಜಕ್ಕೆ ಅಂತ ಅಡಿಕೆ ಕೊಡುವಂಥ ಸಮಯ ಡಿಸೆಂಬರ್ನಿಂದ ಜನವರಿ ಫೆಬ್ರವರಿ ತನಕ. ಆ ಸಮಯದಲ್ಲಿ ಬಂದು ಕೇಳಿದರೆ ಖಂಡಿತವಾಗಿಯೂ ನಮ್ಮಲ್ಲಿ ಬಿತ್ತನೆ ಬೀಜ ಲಭ್ಯವಿರ್ತದೆ ಸ್ನೇಹಿತರೆ. ಈಗ ಇದು ಎಳೆಯ ಅಡಿಕೆ ಆಗಿರುವ ಕಾರಣ ಇನ್ನು ಇದು ಮೂರ್ನಾಲ್ಕು ತಿಂಗಳು ಬೆಳವಣಿಗೆ ಆಗಲಿಕ್ಕಿದೆ. ಆ ಸಮಯದಲ್ಲಿ ಧಾರಾಳವಾಗಿ ನಮ್ಮ ಅಡಿಕೆ ತೋಟದಿಂದ ಬಿತ್ತನೆ ಬೀಜವನ್ನು ಕೊಡ್ಬೋದು. ಹಾಗಂತ ಇದು ನಾನು ಯಾವುದೇ ಕಾರಣಕ್ಕೂ ಬಿತ್ತನೆ ಬೀಜವನ್ನು ಮಾರಾಟ ಮಾಡಲಿಕ್ಕೆ ಅಂತ ಪ್ರೋತ್ಸಾಹಿಸುವಂತಹ ವಿಡಿಯೋ ಅಂತ ಅಲ್ಲ, ನಮ್ಮ ಕೃಷಿಯ ವಿಷಯಗಳನ್ನೇ ತಿಳಿಸುವಂಥದ್ದೇ ವಿಡಿಯೋ. ಆದರೆ ಈ ನಮ್ಮ ತೋಟದ ಅಡಿಕೆಯನ್ನು ನೋಡಿದಾಗ ಹೆಚ್ಚಿನವರಿಗೆಲ್ಲ ಕುತೂಹಲ ಮತ್ತು ಇದರ ಗಿಡವನ್ನು ಮಾಡುವಂಥ ಒಂದು ಆಸೆ ಆಗ್ತದೆ. ಕೆಲವು ಹೊಸ ಹೊಸ ನಾಟಿ ಮಾಡುವಂಥ ಕೃಷಿಕರಿರ್ತಾರೆ, ಕೆಲವು ದೂರ ದೂರಿನಿಂದ ಕೇಳ್ತಾರೆ. ಆ ಊರಿನವರಿಗೆ ಇದು ಸೂಕ್ತ ಆಗ್ತದೆ ಇಲ್ಲವೋ ಅಂತ ನಮಗಂತೂ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ನಾನು ಹೇಳುವುದೇನಂತ ಹೇಳಿದರೆ, ಬೇರೆ ಬೇರೆ ಮಾಹಿತಿಗಳಿಂದ ನೀವು ಸ್ವಲ್ಪ ಅಧ್ಯಯನ ಮಾಡಿ ಈ ತಳಿಗಳನ್ನು ಸಂಪೂರ್ಣ ಅಲ್ಲದಿದ್ದರೂ ಒಂದು ಸ್ವಲ್ಪ ಪ್ರಮಾಣದಲ್ಲಿ ನಿಮ್ಮ ತೋಟದಲ್ಲಿ ನೆಟ್ಟರೆ ಒಳ್ಳೆಯ ಇಳುವರಿ ಬಂದರೆ ಮತ್ತು ಮುಂದಿನ ವರ್ಷಗಳಲ್ಲಿ ಸ್ವಲ್ಪ ಜಾಸ್ತಿ ನಾಟಿ ಮಾಡ್ಬೋದು ಸ್ನೇಹಿತರೆ. ಕೇವಲ ಮಾಹಿತಿಗಾಗಿ ಮಾತ್ರ ಹೇಳಿದ್ದೇನೆ.
ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಧನ್ಯವಾದಗಳು.